It's like I, I am water and I want to see the ocean like that.
Who are you?
I am water.
You are water. Oh, the glass water or bottle water?
Huh? River water.
I perfect. See, small change is there. You are not a river. You are a small ತೊರೆ. ತೊರೆ ಅಂದ್ರೆ ಆ ಸ್ಟ್ರೀಮ್.
Small stream.
ಆ ಸ್ಟ್ರೀಮ್ಗೆ ಆಸೆ ಇದೆ ಕಡಲಿನ ಸೇರ್ಬೇಕು ಅಂತ. That is music. ನೀವು ಅಚೀವ್ ಮಾಡ್ತೀರಾ ಅಂತ ನನಗೆ ಅನಿಸ್ತಾ ಇದೆ. ಈ ಹಾಡು ನನ್ಗೆ ಯಾಕೆ ಇಷ್ಟ ಅಂದ್ರೆ, ಈ ಹಾಡಲ್ಲಿ ನನ್ನ ಪಾತ್ರ ಇದೆ. ಆ ಸ್ಕೋರ್, ಟೋಟಲ್ ಸ್ಕೋರ್ ಮ್ಯೂಸಿಕ್ ಮಾಡಿರೋದು ನಾನೇ. ಬುಟ್ಟು ಫ್ಲೂಟು ಅಶ್ವಥ್ ಅವ್ರ ಜೊತೆ ನಾಲ್ಕು ಆಲ್ಬಮ್ ಮಾಡಿದ್ದೀವಿ. ಸ್ಪಂದನ, ಸಲ್ಲಾಪ, ಸೌರಭ, ಸಂಪದ, ಆಲ್ ಫೋರ್ ಆಲ್ಬಮ್ಸ್ ನಾನು ವರ್ಕ್ ಮಾಡಿದ್ದೀನಿ. ಅದರಿಂದ ಈ ಹಾಡುಗಳಲ್ಲಿ ಅಶ್ವಥ್ ಅವರದ್ದು ನೀವು ನೂರಲ್ಲ ಸಾವಿರ ಸಲ ಕೇಳಿದ್ರು ಕೂಡ ನೆನಪಾಗುತ್ತೆ. Very good selection.
Thank you.
ನೀವು ಎಷ್ಟು ಚೆನ್ನಾಗಿದ್ರು ಅಷ್ಟೇ ಚೆನ್ನಾಗಿರೋ ಹಾಡನ್ನ ಸೆಲೆಕ್ಟ್ ಮಾಡಿದ್ರು. Very good.
Thank you Sadhu sir. ಅವ್ರು ಹೇಳಿದ ಹಾಗೆ ಕೆಲವು ಹಾಡುಗಳು ನಮಗೆ ಕಿವಿಗೆ ಖುಷಿ ಕೊಡುತ್ತೆ, ಮನಸ್ಸಿಗೆ ಖುಷಿ ಕೊಡುತ್ತೆ, ನೇರವಾಗಿ ಹೃದಯಕ್ಕೆ ನಾಟುವಂತಹ ಒಂದು ಹಾಡು. ಸಂಗೀತ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು. ಅಶ್ವಥ್ ಸರ್ ಅವರ ವಾಯ್ಸಲ್ಲಿ ಕೇಳೋ ಒಂದು ಮಜಾ ಆದ್ರೆ, ಸಾಧು ಸರ್ ಅವರ ಹಾಡು, ಅವರ ಧ್ವನಿಯಲ್ಲಿ ಕೇಳುವಂತಹ ಹಾಡು ಕೂಡ ಅದೆಷ್ಟು ಖುಷಿ ಆಗುತ್ತೆ ಅಂದ್ರೆ ಮೈ ರೋಮಾಂಚನ ಆಗ್ಬಿಡುತ್ತೆ. ಎಷ್ಟೋ ಜನ ಯಾಕೆ ಈ ಮಗುನೇ ಈ ಹಾಡನ್ನ ಕಲ್ತಿರೋದು ಸರ್ ನಿಮ್ಮ ವಿಡಿಯೋ ರೆಕಾರ್ಡಿಂಗ್ ನೋಡಿ. ಸೊ thank you, ನೀವು ನಮ್ಮ ಜೊತೆಗೆ ಕಾರ್ಯಕ್ರಮದಲ್ಲಿರೋದು ನಮಗೆ ಹೆಮ್ಮೆ. ಈ ಮಕ್ಕಳ ಪುಣ್ಯ ನಿಮ್ಮಿಂದ ಈ ಟಿಪ್ಸ್ನ ಅವ್ರಿಗೆ ಸಿಗ್ತಾ ಇದೆಯಲ್ಲ, ಅದಕ್ಕೆ
ಮಕ್ಕಳು ದೇವರು.
Thank you. ಈಗ quickly go to Anuradha Bhat ಅವ್ರ ಹತ್ರ ಕೇಳೋಣ ಅವ್ರಿಗೆ ಹೇಗೆ ಅನ್ನಿಸ್ತು ಅಂತ.
ಅನ್ವಿ, ನಿಮ್ಮ ಡಿಂಪಲ್ಸ್, ನಿಮ್ಮ ಡ್ರೆಸ್ಸು, ನಿಮ್ಮ ಸ್ಮೈಲು, ನಿಮ್ಮ ಹಾಡು ಎಲ್ಲ ಇಷ್ಟ ಆಯ್ತು.
Yeah.
ಆ, ಆವಾಗ ಆ ರೌಂಡಲ್ಲಿ ಹಾಡಿದ್ದಕ್ಕಿಂತ ಈ ರೌಂಡಲ್ಲಿ ತುಂಬಾ ಚೆನ್ನಾಗಿ ಹಾಡಿದ್ರಿ. ಪಿಚಿಂಗ್ ಪರ್ಫೆಕ್ಟ್ ಆಗಿತ್ತು, ತಾಳದಲ್ಲಿ ಹಿಡಿತಾ ಇತ್ತು. ಇನ್ನೊಂಚೂರು you can improvise on your improve on your feel, ಆಯ್ತಾ?
Okay.
ಇನ್ನೊಂಚೂರು ಫೀಲ್ ಮಾಡ್ಕೊಂಡು ಹಾಡಿದ್ರೆ ಅದು ನಿಮ್ಮ ನಿಮ್ಗೆ ಏಜ್ ಆಗ್ತಾ ಗೊತ್ತಾಗತ್ತೆ. ಯುನೋ, <laughs> ಪುಟಾಣಿ ವಯಸ್ಸಲ್ಲಿ ಅಷ್ಟು ಗೊತ್ತಾಗಲ್ಲ. But beautiful singing, love it.
Thank you. Thank you.
Thank you Chandan ಅವರೇ.
Anvi, ತುಂಬಾ ಒಳ್ಳೆ ಹಾಡನ್ನ ಸೆಲೆಕ್ಟ್ ಮಾಡ್ಕೊಂಡಿರೋ, ತುಂಬಾ ತುಂಬಾ ಧನ್ಯವಾದಗಳು ಈ ಹಾಡನ್ನ ನಮಗೋಸ್ಕರ ಹಾಡಿದಕ್ಕೆ.
Yeah.
ಈ ಹಾಡು ಸಾವಿರಾರು ಅಲ್ಲ, ಲಕ್ಷಾಂತರ ಅಲ್ಲ, ಕೋಟ್ಯಾಂತರ ಕನ್ನಡಿಗರಿಗೆ ಇಷ್ಟವಾದಂತ ಹಾಡು, ಎಲ್ಲರ ಮನಸ್ಸನ್ನ ಪರಿವರ್ತನೆ ಮಾಡುವಂತ ಹಾಡು. ಎಲ್ಲಾ ಕನ್ನಡಿಗರು ಅವರ ಬೇಜಾರನ್ನ ಕಳಿಯಕ್ಕೆ ಈ ಒಂದು ಹಾಡನ್ನ ಆ, ಕೇಳ್ತಾರೆ. ಸೊ ಹಾಡನ್ನ ನಮಗೋಸ್ಕರ ಹಾಡಿದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು. Thank you so much.
Thank you.
Thank you sir. Thank you Anvi, and all the best ನಿಮಗೆ. ಆಯ್ತಾ, ಸಿಗೋಣ ಆಮೇಲೆ. Thank you.
Bye.
So ಇದರೊಂದಿಗೆ.
ಕೊಡಬಲ್ಲೆನೆ ಒಂದು ದಿನ ಕಾಣದ ಕಡಲಿಗೆ ಹಂಬಲಿಸಿದೆ.